ಸರ್ ನಮಸ್ತೆ.
ನಮಸ್ತೆ.
ತಾಲೂಕಿನ ಎಚ್ಚಕರಕಟ್ಟಕ್ಕೆ, ಅಂದರೆ ಗ್ರಾಮಕ್ಕೆ ಹೊಂದಿಕೊಂಡಿರುವ ಹಾಗೆ ಹೊನ್ನಾಳಿ ತಾಲೂಕಿನಲ್ಲಿ ಪ್ರಥಮವಾಗಿ C B S C school ಒಂದೇ ಇದೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಸಿ ಬಿ ಎಸ್ ಸಿ ಶಿಕ್ಷಣವನ್ನೇ ಯಾಕೆ ಮಕ್ಕಳು ಪಡಿಬೇಕು ಅನ್ನೋದು ಸರ್?
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಾನು ದರ್ಶನ್ ಹೆಚ್ ಎಂ, ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ನ ಪ್ರಾಂಶುಪಾಲ ಪ್ರಾಂಶುಪಾಲನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ, ನೀವು ತುಂಬ ಒಂದು ಉತ್ತಮವಾದಂಥ ಪ್ರಶ್ನೆಯನ್ನು ಕೇಳಿದ್ರಿ ಅರವಿಂದ್ ಅವರೇ. ಏನು ಅಂತಂದರೆ, ಸಿ ಬಿ ಎಸ್ ಸಿ ಶಿಕ್ಷಣವನ್ನೇ ಯಾಕೆ ಪಡಿಬೇಕು ಮಕ್ಕಳು ಅನ್ನೋದು. ಇದಕ್ಕೆ ಒಂದು ಸಿಂಪಲ್ ಆಗಿ ಒಂದು ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅರವಿಂದ್ ಅವರೇ. ಇವತ್ತಿನ ದಿನಗಳಲ್ಲಿ ಇದನ್ನು ನಾವು ಸ್ಪರ್ಧಾತ್ಮಕ ಯುಗ ಅಂತ ಕರಿತೀವಿ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇರ್ಬೋದು ಅಥವಾ ಯಾವುದೇ ಮಕ್ಕಳು, ಅಂದರೆ ಹತ್ತನೇ ತರಗತಿ ನಂತರ ಯಾವುದೇ ಒಂದು ಪರೀಕ್ಷೆಯನ್ನು ಎದುರಿಸ್ತಾರೆ ಅಂತಂದರೆ, ಅದಕ್ಕೆ ಬೇಕಾದಂಥ ಬೇಸಿಕ್ ಸಿಲೆಬಸ್ ಏನಿದೆ ಅದು ಸಿ ಬಿ ಎಸ್ ಸಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಹಾಗಾಗಿ ಮಕ್ಕಳು ಸಿ ಬಿ ಎಸ್ ಸಿನಲ್ಲಿಯೇ ಶಿಕ್ಷಣವನ್ನು ಪಡೆದಾಗ ಈ ಒಂದು ಆರನೇ ತರಗತಿಯಿಂದ ಹತ್ತನೇ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನು ತಯಾರಿಯನ್ನು ನಡೆಸುವಂತಹ ಮಕ್ಕಳಿಗೆ ಇದು ಒಂದು ಅನುಕೂಲಕರ ಹಾಗೂ ಇದು ಒಂದು ಸಪೋರ್ಟ್ ಆಗಿ ನಿಲ್ಲುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸಿ ಬಿ ಎಸ್ ಸಿಯಲ್ಲಿ ಶಿಕ್ಷಣವನ್ನು ಪಡಿಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಲಾಭ ಏನು ಅಂತ ಹೇಳಿ.
ಈಗ ಲಾಭ ಏನು ಅಂತಂದರೆ, ಒಂದು ಆ, ವಿಚಾರವಾಗಿ ಹೇಳ್ತೀನಿ. ಏ- ಹೇಳೋದೇನೆಂದರೆ ಅರವಿಂದ್ ಅವರೇ, ಈ ಇವತ್ತಿನ ದಿನ ಸಿ ಬಿ ಎಸ್ ಸಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಎನ್ ಸಿ ಆರ್ ಟಿಯಿಂದ ರನ್ ಆಗುವಂತಹ ಒಂದು syllabus. N C R T ಅಂದರೆ ರಾಷ್ಟ್ರ ಮಟ್ಟದಲ್ಲಿ ವಿದ್ಯಾರ್ಥಿಗಳನ್ನು ಸ್ಪರ್ಧೆಗಳಿಗೆ ಹಾಗೂ ಆ, ಇಂದಿನ ಒಂದು ಸ್ಪರ್ಧಾತ್ಮಕ ಯುಗಕ್ಕೆ ತರಬೇತಿಗೊಳಿಸುವಂಥ ನಿಟ್ಟಿನಲ್ಲಿ ಇಡೀ ರಾಷ್ಟ್ರಕ್ಕೆ ಒಂದೇ ಸಿಲೆಬಸ್ ಇರಬೇಕು ಅನ್ನುವಂಥ ಕಾರಣಕ್ಕಾಗಿ ಸಿ ಬಿ ಎಸ್ ಸಿಯನ್ನು ಒಂದು ಆ, ಪ- ಪ್ರಾರಂಭ ಮಾಡಿರುವಂಥದ್ದು. ಸೊ ಸೊ ನಮ್ಮ ಮಕ್ಕಳು ಇವತ್ತು ಇಲ್ಲಿ ಹೊನ್ನಾಳಿಲಿ ಓದ್ತಾ ಇರ್ತಾನೆ. ನಾಳೆ ನಮ್ಮ ಆ, ನಮ್ಮ ವಿದ್ಯಾರ್ಥಿ ಯಾರು, ನಮ್ಮ ಯಾವುದೋ ಒಬ್ಬ ವಿದ್ಯಾರ್ಥಿ ಆ, ಬೇರೆ ಒಂದು ರಾಜ್ಯಕ್ಕೆ ಹೋಗ್ಬೋದು ಅಥವಾ ಬೇರೆ ಒಂದು ಆ, ಪ್ರ- ಭಾರತದಲ್ಲೇ ಬೇರೆ ಪ್ರದೇಶಕ್ಕೆ ಹೋಗ್ಬೋದು. ಅಲ್ಲಿ ಸಿಲೆಬಸ್ ಚೇಂಜ್ ಆಗ್ತದೆ ಅಂದಾಗ ಆ ಮಗುವಿಗೆ ಕಲಿಕೆಯಲ್ಲಿ ತೊಂದರೆ ಆಗುತ್ತೆ. ಸೊ ಇಂತಹ ತೊಂದರೆಗಳನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಸಿ ಬಿ ಎಸ್ ಸಿನಲ್ಲೇ ಓದಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ತಮ್ಮ ಸ್ಕೂಲಿನಲ್ಲಿ ವಿಶೇಷತೆ ಇದೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಅದೇನು ಅಂದರೆ, ತಮ್ಮ ಸ್ಕೂಲಿನಲ್ಲಿ ಓದುವಂಥ ವಿದ್ಯಾರ್ಥಿಗಳು ಹುಟ್ಟು ಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಚಾಕ್ಲೇಟ್ ಖರ್ಚನ್ನು, ಇನ್ನಿತರೆ ಖರ್ಚುಗಳನ್ನು ರಾಷ್ಟ್ರೀಯ ರಕ್ಷಣಾ ನಿಧಿಗೆ ತೊಡಗಿಸುವ ಕೆಲಸ ನಿಮ್ಮ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ ಆ, ಮಾಡ್ತಾ ಇದೆ ಅಂತ ಹೇಳಿ ತಮ್ಮ ವಿದ್ಯಾರ್ಥಿಗಳು ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ಏನು ಕಾನ್ಸೆಪ್ಟ್ ಅಂತ ಹೇಳಿ ತಮ್ಮಗಳದು?
ಹೌದು ಅರವಿಂದ್ ಅವರೇ, ಈಗ ನಮ್ಮ ಶಾಲೆಯಲ್ಲಿ ಈ ಒಂದು ಆ, ಯೋಜನೆಯನ್ನ ನಾವು ಜಾರಿಗೆ ತಂದಿದ್ದೇವೆ. ಇದು ನಮ್ಮ ಕಾರ್ಯದರ್ಶಿಯವರ ಒಂದು ಕನಸಿನಂತ ಕನಸಿನ ಯೋಜನೆ ಕೂಡ ಹೌದು. ಏನಪ್ಪಾ ಅಂತಂದ್ರೆ, ನಮ್ಮ ಮಕ್ಕಳು ಆ, ಇಷ್ಟು ದಿನ ನಾವು ಏನು ಮಾಡ್ತಾ ಇದ್ವಿ ಅಂತಂದ್ರೆ, ಶಾಲೆಯಲ್ಲಿ ಮಕ್ಕಳ ಜನ್ಮದಿನ ಅಂದ್ರೆ ಬರ್ತ್ಡೇ ಅನ್ನ ಸೆಲೆಬ್ರೇಟ್ ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳು ಸಿಹಿಯನ್ನು ಅಥವಾ ಚಾಕ್ಲೇಟನ್ನು ಅಥವಾ ಬೇರೆ ಇನ್ನೇನನ್ನು ತಂದ್ಬಿಟ್ಟು ತಮ್ಮ ಸಹಪಾಠಿಗಳಿಗೆ ಹಂಚೋದ್ರ ಮೂಲಕ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ರು. ಇದರಿಂದ ಎರಡು ತೊಂದರೆಗಳಾಗ್ತಾ ಇದ್ವು ಅರವಿಂದ್ ಅವರೇ. ಒಂದು, ಚಾಕ್ಲೇಟ್ ತಿಂದ್ಬಿಟ್ಟು ಆ ರ್ಯಾಪರನ್ನು ಒಂದ್ ಬಿಸಾಕೋದ್ರಿಂದ ಅದು ಪ್ಲಾಸ್ಟಿಕ್ ಒಂದು ಪರಿಸರ ಮಾಲಿನ್ಯಕ್ಕೂ ಕೂಡ ಕಾರಣ ಆಗ್ತಾ ಇತ್ತು. ಆಮೇಲೆ ಚ ಇವತ್ತಿನ ದಿನಗಳಲ್ಲಿ ಚಾಕ್ಲೇಟನ್ನು ಜಾಸ್ತಿ ತಿನ್ನೋದ್ರಿಂದ ಏನೇನು ತೊಂದರೆ ಆಗುತ್ತೆ ಅನ್ನೋದು ನಮ್ಮ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಈ ಒಂದು ವಿಚಾರವನ್ನು ನಾವು ಗಮನದಲ್ಲಿಟ್ಕೊಂಡು ಮತ್ತು ನಮ್ಮ ದೇಶವನ್ನು ಕಾಯುವಂತಹ ಯೋಧರಿಗೆ ನಮ್ಮ ಶಾಲೆಯಿಂದ ಒಂದು ಕಿರು ಕಾಣಿಕೆಯನ್ನು ಕೊಡಬೇಕು ಅನ್ನೋ ಒಂದು ಕನಸಿನೊಂದಿಗೆ ಈ ಯೋಜನೆಯನ್ನು ನಾವು ಪ್ರಾರಂಭಿಸಿದ್ದೇವೆ. ಏನಪ್ಪ ಅಂತಂದರೆ, ನಮ್ಮ ಮಕ್ಕಳು ಅವರ ಜನ್ಮದಿನ ಅಂದರೆ ಬರ್ತ್ಡೇಯ ದಿನದಂದು ಚಾಕ್ಲೇಟ್ಗಳಿಗೆ ಅಥವಾ ಬೇರೆ ಇನ್ನೇನನ್ನು ಆ, ಮ- ಸಹಪಾಠಿಗಳಿಗೆ ಗಿಫ್ಟ್ ಕೊಡೋದಕ್ಕೆ ಖರ್ಚು ಮಾಡುವಂತಹ ಹಣವನ್ನು ರಾಷ್ಟ್ರೀಯ ಸುರಕ್ಷಾ ನಿಧಿ ಅಂದರೆ ರಾಷ್ಟ್ರೀಯ ರಕ್ಷಣಾ ನಿಧಿಗೆ ಆ, ದೇಣಿಗೆಯಾಗಿ ನೀಡುವ ಮೂಲಕ ದೇಶವನ್ನು ಕಾಯುವ ಸೈನಿಕರಿಗೆ ತಮ್ಮದೇ ಆದಂಥ ಒಂದು ಕಿರು ಕಾಣಿಕೆಯನ್ನು ಅರ್ಪಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ನಾವು ಪ್ರಾರಂಭಿಸಿದ್ದೇವೆ.
ನಿಮ್ಮ ಸ್ಕೂಲಿನಲ್ಲಿ ಸ್ಟಡಿ ಮಾಡುವಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಯೋಜನೆಗಳು ಏನಿರ್ಬೋದು ಸರ್?
ಸರ್, ಈಗ ನಮ್ಮ ಶಾಲೆಯಲ್ಲಿ ನಾವು ಆ, ನಾನೀಗಾಗಲೇ ಹೇಳ್ದ ಹೇಳಿರೋ ಪ್ರಕಾರ ಇದು ಒಂದು ಸಿ ಬಿ ಎಸ್ ಸಿ ಶಾಲೆ ಆಗಿದ್ದು, ಸಿ ಬಿ ಎಸ್ ಸಿ ಪಠ್ಯಕ್ರಮ ಅದರದ್ದೇ ಆದಂತಹ ಒಂದು ವಿಶೇಷತೆಯನ್ನು ಹೊಂದಿದೆ. ಈಗ ಅದಕ್ಕೋಸ್ಕರ ನಾವು ನಮ್ಮ ಶಾಲೆಯಲ್ಲಿ ಹೊಸದಾಗಿ ಕೆಲವೊಂದಷ್ಟು ಯೋಜನೆಗಳನ್ನು ಜಾರಿಗೆ ತರಬೇಕು ಅಂತ ಅನ್ಕೊತಾ ಇದ್ದೀವಿ. ಅದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ಪ್ರಿ ಕೆ ಜಿಯಿಂದ ಐದನೇ ತರಗತಿಯವರೆಗೆ ನಾವು ಪುಸ್ತಕಗಳನ್ನು ಅಮೂಲಾಗ್ರವಾಗಿ ಬದಲಾವಣೆ ಮಾಡಿದ್ದೇವೆ. ಈ ಪುಸ್ತಕಗಳು ಹೇಗಿರ್ತದೆ ಅಂದರೆ, ಈ ಪುಸ್ತಕದ ಜೊತೆಗೆ ಮಕ್ಕಳಿಗೆ ಇವತ್ತಿನ ದಿನಗಳಲ್ಲಿ ದೃಶ್ಯ ಮಾಧ್ಯಮದ ಆ, ಒಂದು ಪ್ರಭಾವ ಏನಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಪುಸ್ತಕದಲ್ಲಿರುವಂತಹ ಜ್ಞಾನ ಆಡಿಯೋ ವಿಜುವಲ್ ಆಗಿ, ಅಂದರೆ ಒಂದು ಚಲನಚಿತ್ರದ ರೂಪದಲ್ಲಿ ಅಥವಾ ಒಂದು ಅನಿಮೇಟೆಡ್ ವಿಡಿಯೋ ರೂಪದಲ್ಲಿ ನಾವು ಮಕ್ಕಳಿಗೆ ತೋರಿಸಿದಾಗ ಅದನ್ನು ಮಕ್ಕಳು ಬೇಗ ಅರ್ಥ ಮಾಡ್ಕೊಳ್ತಾರೆ. ಸೊ ಈ ರೀತಿಯಾದಂತಹ ಒಂದು ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೇವೆ. ಪ್ರತಿಯೊಂದು ಪಾಠದ ಅನಿಮೇಟೆಡ್ ವಿಡಿಯೋ ನಮ್ಮಲ್ಲಿರುತ್ತೆ. ಅದನ್ನು ನಾವು ಮಕ್ಕಳಿಗೆ ತೋರಿಸುವಂತಹ ಕೆಲಸವನ್ನು ಮಾಡ್ತೇವೆ. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳು ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಕೆಯನ್ನು ಮಾಡುವ ಕಲಿಕೆಯನ್ನು ನಡಿಬೇಕು ಅನ್ನುವಂಥ ಒಂದು ಆಶಯವನ್ನು ನಾವು ಹೊಂದಿದ್ದೇವೆ.
ಪಾಠಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳು ಏನೇನು ಇರ್ಬೋದು ಸರ್?
ಪಾಠಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳಲ್ಲಿ ಅರವಿಂದ್ ಅವರೇ, ಈಗ ಒಂದು ಆ, ವಿಚಾರ ಏನಪ್ಪ ಅಂತಂದರೆ ಪ್ರಯೋಗಾಲಯಗಳು. ಬಹಳಷ್ಟು ಶಾಲೆಗಳಲ್ಲಿ, ನಾವು ಕಾಲೇಜ್ಗಳಲ್ಲಿ ಪ್ರಯೋಗಾಲಯಗಳು ಕಾಮನ್. ಈಗ ಸೈನ್ಸಲ್ಲಿ ಫಿಸಿಕ್ಸ್ ಲ್ಯಾಬ್ ಇರ್ಬೋದು, ಕೆಮಿಸ್ಟ್ರಿ ಲ್ಯಾಬ್ ಇರ್ಬೋದು, ಅಥವಾ ಬಯಾಲಜಿ ಲ್ಯಾಬ್ ಇರ್ಬೋದು, ಕಂಪ್ಯೂಟರ್ ಲ್ಯಾಬ್, ಇವೆಲ್ಲ ಕಾಲೇಜ್ ಮಟ್ಟದಲ್ಲಿ ತುಂಬ ಕಾಮನ್ ಆಗಿರ್ತವೆ. ಆದರೆ ನಮ್ಮ ಶಾಲೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ, ಅಂದರೆ ಆರನೇ ತರಗತಿಯ ನಂತರದ ವಿದ್ಯಾರ್ಥಿಗಳಿಗೆ ನಾವು ನೇರವಾಗಿ ಈ ಫಿಸಿಕ್ಸ್ ಲ್ಯಾಬ್ಗೆ ಅಥವಾ ಬೇರೆ ಬೇರೆ ಲ್ಯಾಬ್ಗಳಿಗೆ ಕರ್ಕೊಂಡು ಹೋಗೋ ಮೂಲಕ, ಅಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ ಮಾಡಿ ಆ ಮಕ್ಕಳಿಗೆ ತೋರಿಸೋ ಮೂಲಕ ಈ ಒಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಏನು ಕರಿತೀವಿ, ಅದನ್ನು ನಾವು ಮಕ್ಕಳಿಗೆ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಸರ್, ಒಂದು ಕಡೆ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ನಿಮ್ಮ C B S C Guru Sai Gurukula ವಿದ್ಯಾಸಂಸ್ಥೆ C B S C school ಇದೆ, ಕಾಲೇಜು ಸಹ ಇದೆ. ಒಂದು ಕಡೆ ಈ ಕಡೆ ಭಾಗದ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಭಾಗದ ವಿದ್ಯಾರ್ಥಿಗಳು, ಪೋಷಕರು ದಕ್ಷಿಣ ಕನ್ನಡ ಅಥವಾ ಮಂಗಳೂರು, ಉಡುಪಿ, ಶಿವಮೊಗ್ಗ, ದಾವಣಗೆರೆಗೆ ಆ, ಶಿಕ್ಷಣವನ್ನು ಕಲಿಲಿಕ್ಕೆ ಹೋಗುವಂತ ಕೆಲಸ ಆಗ್ತದೆ. ಯಾಕಂದ್ರೆ ತಮ್ಮದು ಸಿ ಬಿ ಎಸ್ ಸಿ ಶಿಕ್ಷಣ ಅಂತ ಹೇಳ್ತಾ ಇದ್ದೀರಿ.
ಹ್ಮ್.
ಅಲ್ಲಿ ಅಲ್ಲಿ ಸಿಗುವಂತ ಶಿಕ್ಷಣವನ್ನ ಈ ಕಡೆ ಭಾಗದಿಗೆ ಭಾಗದ ಜನಗಳಿಗೆ, ವಿದ್ಯಾರ್ಥಿಗಳಿಗೆ ನಿಮ್ಮ school C B S C ಸ್ಕೂಲ್ನವರು ಕೊಡುವಂಥದ್ದು ಕೆಲಸ ಯಾಕೆ ಮಾಡಬಾರ್ದು ಅನ್ನೋದು.
ಇದು ತುಂಬ ಒಂದು ಉತ್ತಮವಾದಂಥ ಪ್ರಶ್ನೆ ಅರವಿಂದ್ ಅವರೇ. ಯಾಕೆ ಅಂತಂದರೆ ಈಗ ಇವತ್ತಿನ ದಿನಗಳಲ್ಲಿ ನಮ್ಮ ಮಕ್ಕಳಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ನಾವು ದಕ್ಷಿಣ ಕನ್ನಡದ ಆ, ದಕ್ಷಿಣ ಕನ್ನಡ ಅಥವಾ ಮಂಗಳೂರು ಆ ಕಡೆ ಹೋಗಿ ಓದ್ಬಿಟ್ರೆ ನಾವು ತುಂಬ ಮಾರ್ಕ್ಸ್ ತೆಗೆದುಬಿಡ್ತೀವಿ, ನಮಗೆ ಒಳ್ಳೆ ಕಾಲೇಜ್ಗಳಲ್ಲಿ ಸೀಟ್ ಸಿಕ್ಬಿಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಬಿತ್ತಿದ್ದಾರೆ. ಅದಕ್ಕೆ ನಾನು ಒಂದು ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅರವಿಂದ್ ಅವರೇ. ನಮ್ಮ ಪಿ ಯು ಕಾಲೇಜ್ನಲ್ಲಿ ಓದಿರುವಂತಹ ಭಾಳಷ್ಟು ಜನ ಮಕ್ಕಳು ವೈದ್ಯಕೀಯ ಕೋರ್ಸ್ಗಳಿಗೆ ಆಯ್ಕೆಯಾಗಿದ್ದಾರೆ, ಆಮೇಲೆ ಆ, ಆಯುರ್ವೇದ ಕೋರ್ಸ್ಗಳಿಗೆ ಆಯ್ಕೆಯಾಗಿದ್ದಾರೆ, ದಂತ ವೈದ್ಯಕೀಯ ಕೋರ್ಸ್ಗಳಿಗೆ ಆಯ್ಕೆಯಾಗಿದ್ದಾರೆ. ಎಲ್ಲ ಈ ನಮ್ಮ ಸುತ್ತಮುತ್ತಲ ದಾವಣ ಆ, ಈ ಹೊನ್ನಾಳಿಯ ಸುತ್ತಮುತ್ತಲ ಹಳ್ಳಿಯ ಮಕ್ಕಳು. ಅಂದರೆ ಇದ್ರ ಮೂಲಕ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಓದುವ ಮಕ್ಕಳಿಗೆ ದಕ್ಷಿಣ ಕನ್ನಡನೇ ಆಗಬೇಕು, ಮಂಗಳೂರೇ ಆಗಬೇಕು ಅನ್ನೋವಂಥ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಕೂಡ ಉತ್ತಮವಾದಂತಹ ಆ, ಅಧ್ಯಾಪಕ ವರ್ಗ ಇದೆ. ಅವರು ಮಕ್ಕಳಿಗೆ ಹೆಚ್ಚು ತ- ಹೆಚ್ಚು ಮನದಟ್ಟಾಗುವಂತೆ ಪಾಠ ಮಾಡ್ತಾರೆ ಮತ್ತು ಜೆ ಡಬಲ್ ಇ, ನೀಟ್ ಆಗಿರ್ಬೋದು, ಈ ರೀತಿಯಂಥ ಸ್ಪ- ಪರೀಕ್ಷೆಗಳಿಗೆ ತಯಾರಿಯನ್ನು ಕೂಡ ನಡೆಸ್ಕೋದಕ್ಕೆ ಆ, ತರಬೇತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ತರಬೇತಿಯನ್ನು ತರಬೇತಿಯ ಪ್ರಯೋಜನವನ್ನು ಪಡ್ಕೊಂಡಂತಹ ನಮ್ಮ ಭಾಳಷ್ಟು ಜನ ಮಕ್ಕಳು ಮೆಡಿಕಲ್ ಇರ್ಬೋದು, ಬಿ ಎ ಎಮ್ ಎಸ್ ಇರ್ಬೋದು, ನ್ಯಾಚುರೋಪತಿ, ಡೆಂಟಲ್ ಮತ್ತು agri, B S C agri ಇಂಥ ಕೋರ್ಸ್ಗಳಿಗೆ ಆಯ್ಕೆಯಾಗಿದ್ದಾರೆ. ಅವರು ಓದ್ತಾ ಇದ್ದಾರೆ. ಕೆಲವರು ಓದಿ ಒಂದು ಒಳ್ಳೆಯ ಹುದ್ದೆಗಳನ್ನು ಕೂಡ ಪಡ್ಕೊಂಡಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಸ್ಟೆಲ್ನಲ್ಲಿ ಇರುವಂಥ ಮಕ್ಕಳಿಗೆ ಊಟ ವಸತಿ ಎಲ್ಲ ಕಡೆಗೂ ಕೊಡೋದು ಕೂಡ ಕಾಮನ್ನು. ಆದರೆ ನಿಮ್ಮ ಕಾಲೇಜಿಗೆ ನಿಮ್ಮ ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಬರುವಂಥ ವಿದ್ಯಾರ್ಥಿಗಳು, ಆ ಮಕ್ಕಳಿಗೂ ಸಹ ಊಟದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಿಮ್ಮ ಸ್ಕೂಲಿನಲ್ಲಿ ಓದುವಂಥ ವಿದ್ಯಾರ್ಥಿಗಳು ಹೇಳುವಂಥದ್ದು ನಮ್ಮ ಗಮನಕ್ಕೆ ಬಂತು. ಅದ್ರ ಬಗ್ಗೆ ಯಾವ ಥರ ಮೇಂಟೈನ್ ಅನ್ನ ಮಾಡುವಂಥದ್ದು ತಾವು ಮಾಡುವಂಥದ್ದು ಆಗ್ತದೆ ತಮ್ಮ ಸ್ಕೂಲಿನಲ್ಲಿ ಅಂತೇಳಿ?
ಈಗ ಒಂದು ವಿಚಾರ ಏನಾಗುತ್ತೆ ಅಂದರೆ ಅರವಿಂದ್ ಅವರೇ, ನಮ್ಮ ಶಾಲೆಗೆ ಬಹಳಷ್ಟು ಜನ ಮಕ್ಕಳು ಏನು ಬರ್ತಾ ಇದ್ದಾರೆ, ಹೊನ್ನಾಳಿಯ ಸುತ್ತಮುತ್ತಲ ಹಳ್ಳಿಗಳಿಂದ ಬರುವಂಥ ಮಕ್ಕಳು. ಅಂದರೆ ಈಗ ಭಾಳಷ್ಟು ಜನ ಮಕ್ಕಳು ನಮ್ಮ ಸ್ಕೂಲ್ ಒಂಬತ್ತು ಮುಕ್ಕಾಲಿಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಅವರು ಎಂಟು ಕಾಲು ಎಂಟೂವರೆಗೆ ಮನೆ ಬಿಡುವಂಥ ಪರಿಸ್ಥಿತಿ ಆ, ಇದೆ. ಸೊ ಇಂಥ ಸಂದರ್ಭಗಳಲ್ಲಿ ಮಕ್ಕಳಿಗೆ ಪೋಷಕರು ಏನು ಬಾಕ್ಸಲ್ಲಿ ಊಟವನ್ನು ಕಳಿಸಿರ್ತಾರೆ, ಅದು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡೂವರೆ ಸಂದರ್ಭ ಅಂದರೆ ಊಟದ ಸಂದರ್ಭ ಬರುವಷ್ಟೊತ್ತಿಗೆ ಭಾಳಷ್ಟು ಸಂದರ್ಭಗಳಲ್ಲಿ ಈ ಬಿಸಿಲು ಅಥವಾ ಈ ಒಂದು ಪ್ರಕೃತಿಯ ಆ, ವಿಚ ಆ, ಆ, ವೈಪರೀತ್ಯದಿಂದ ಹಾಳಾಗೋಗುವಂತಹ ಸಂಭವ ಜಾಸ್ತಿ ಇರ್ತದೆ. ಅಂಥ ಸಂದರ್ಭದಲ್ಲಿ ಮಗು ಖಾಲಿ ಹೊಟ್ಟೆಯಲ್ಲಿ ಕೂತ್ಕೊಳ್ಳುತ್ತೆ. ಖಾಲಿ ಹೊಟ್ಟೆಯಲ್ಲಿ ಮಗುವಿನ ಕಲಿಕೆ ಅತ್ಯುತ್ತಮವಾಗಿ ಆಗೋದಿಲ್ಲ. ಸೊ ಈ ಒಂದು ಅಂಶವನ್ನು ಗಮನದಲ್ಲಿಟ್ಕೊಂಡು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಏನಪ್ಪ ಅಂತಂದರೆ, ನಮ್ಮ ಶಾಲೆಗೆ ಬರುವ ಎಲ್ಲ ಮಕ್ಕಳಿಗೂ ಕೂಡ ಮಧ್ಯಾಹ್ನದ ಊಟ, ಅದು ಬಿಸಿ ಊಟವನ್ನು, ರುಚಿಕರವಾದಂತಹ ಪೌಷ್ಟಿಕಾಂಶ ಭರಿತವಾದಂತಹ ಊಟವನ್ನು ಶಾಲೆಯಲ್ಲಿಯೇ ಕೊಡೋಣ, ಶಾಲೆಯಲ್ಲಿ ಕೊಡೋಣ. ಆ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ಬ- ಬುದ್ ಉ- ಉತ್ತಮವಾದಂತಹ ಶಿಕ್ಷಣವನ್ನು ಕಲೀಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಪಾಠದ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವನ್ನ ಯಾವ ತರ ನೀಡುವಂಥದ್ದು ತಮ್ಮ ಸ್ಕೂಲ್ನೆಲ್ಲ ಆಗತ್ತೆ ಅನ್ನೋದು?
ನಮ್ಮ ಶಾಲೆ ಹೆಸರೇ ಹೇಳುವಂತೆ ಶ್ರೀ ಸಾಯಿ ಗುರುಕುಲ. ಸೊ ಶ್ರೀ ಸಾಯಿ ಗುರುಕುಲ ಅಂದರೆ ಆ ಗುರುಕುಲ ಪರಂಪರೆಯ ಒಂದು ಶಿಕ್ಷಣವನ್ನು ನಾವು ನೀಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಗುರುಕುಲ ಪರಂಪರೆ ಅಂದರೆ ಕೇವಲ ಪರಂಪರೆ ಮಾತ್ರವಲ್ಲ, ಪರಂಪರೆಯೊಂದಿಗೆ ಆಧುನಿಕ ತಂತ್ರಜ್ಞಾನ ಆಧಾರಿತ ಶಿಕ್ಷಣವನ್ನು ಕೂಡ ನಾವು ಕೊಡೋದಕ್ಕೆ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ. ಏನಪ್ಪ ಅಂತಂದರೆ, ನಮ್ಮ ಶಾಲೆಯಲ್ಲಿ ನಾನೀಗಾಗಲೇ ಹೇಳಿದಾಗೆ ಒಂದು ಅನಿಮೇಟೆಡ್ ವಿಡಿಯೋಗಳನ್ನು ತೋರಿಸುವಂಥದ್ದಾಗಿರ್ಬೋದು, ಅಥವಾ ನಮ್ಮಲ್ಲಿ ಒಂದು ಇರುವಂಥ ಆಡಿಯೋ ವಿಜುವಲ್ ರೂಮನ್ನು ಉಪಯೋಗಿಸ್ಕೊಂಡು ಮಕ್ಕಳಿಗೆ ಒಂದು ಆಡಿಯೋ ವಿಜುವಲ್ ಎಫೆಕ್ಟ್ ಇರುವಂಥ ಒಂದು ಶಿಕ್ಷಣವನ್ನು ಕೊಡೋದು. ಕಂಪ್ಯೂಟರ್ ಲ್ಯಾಬ್ ಇದೆ. ನಮ್ಮ ಕಂಪ್ಯೂಟರ್ ಲ್ಯಾಬ್ನಲ್ಲಿ twenty four hours internet connection ಇರ್ತದೆ. ಸೊ ಪ್ರಪಂಚದ ಯಾವುದೇ ಮೂಲೆಯ ಒಂದು ಜ್ಞಾನವನ್ನು ಬೆರಳ ಆ, ತುದಿಗಳಲ್ಲಿ ನಮ್ಮ ಮಕ್ಕಳಿಗೆ ಕೊಡುವಂಥ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಹೊನ್ನಾಳಿ ತಾಲೂಕಿನಲ್ಲಿ, ಅದು ಎಸ್ಪೆಷಲಿ ಖಾಸಗಿ ಶಾಲೆಯಲ್ಲಿ ಪ್ರಥಮವಾಗಿ ಅಟಲ್ ಲ್ಯಾಬ್ ತೆರೆಯುವಂಥದ್ದು ಕೆಲಸ ತಮ್ಮ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ ಮಾಡಿದೆ. ಆ ಅಟಲ್ ಲ್ಯಾಬ್ನಿಂದ ಮಕ್ಕಳಿಗೆ ಯಾವ ಥರ ಪ್ರಯೋಜನಗಳು ಆಗ್ಬೋದು ಸರ್?
ಅಟಲ್ ಲ್ಯಾಬ್ ಅನ್ನೋದು ಇದೊಂದು ಕೇಂದ್ರ ಸರ್ಕಾರದ ಒಂದು ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ನ ಮೂಲಕ ಕೇಂದ್ರ ಸರ್ಕಾರದ ಉದ್ದೇಶ ಏನಪ್ಪ ಅಂತಂದರೆ, ಈಗಿನ ಕಾಲದ ಮಕ್ಕಳಿಗೆ ಟೆಕ್ನಾಲಜಿ ಮತ್ತು ವಿಜ್ಞಾನದ ಬಗ್ಗೆ ಅತೀವವಾದಂತಹ ಆಸಕ್ತಿ ಇರುತ್ತೆ. ಸೊ ಈ ಆಸಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಬೆಳೆಸ್ಬಿಟ್ಟು ಆ ಒಂದು ಆಸಕ್ತಿಯನ್ನು ಮುಂದೆ ಆ ಮಕ್ಕಳಿಗೆ ಒಂದು ಆಸ್ತಿಯನ್ನಾಗಿ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿರುವಂಥ ಯೋಜನೆ ಈ ಅಟಲ್ ಲ್ಯಾಬ್. ನಾನು ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ ಅರವಿಂದ್ ಅವರೇ, ಯಾಕೆ ಅಂದರೆ ಸಾಯಿ ಗುರುಕುಲ ಹೊನ್ನಾಳಿ ತಾಲೂಕಿನಲ್ಲಿ ಅಟಲ್ ಲ್ಯಾಬನ್ನು ಪ್ರಾರಂಭಿಸಿದಂಥ ಮೊದಲ ಸಂಸ್ಥೆ. ಸೊ ಮ ಮತ್ತು ಈ ಅಟಲ್ ಲ್ಯಾಬ್ ಪ್ರೈ ಯೂಶ್ವಲಿ ನಾವು ಎಲ್ಲ ಕಡೆಗೂ ನೋಡಿದಾಗ ಏನಾಗುತ್ತೆ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಅಟಲ್ ಲ್ಯಾಬ್ನ ವ್ಯವಸ್ಥೆ ಭಾಳಷ್ಟು ಕಡೆಗಳಲ್ಲಿರೋದು. ಖಾಸಗಿ ಶಾಲೆಯಲ್ಲೂ ಕೂಡ ನಾವು ಅಟಲ್ ಲ್ಯಾಬನ್ನು ನೋಡ್ತಾ ಇದ್ದೀವಿ ಅಂದರೆ ಅದು ಸ್- ಆ, ಹೊನ್ನಾಳಿ ತಾಲೂಕಿನಲ್ಲಿ ಕೇವಲ ಸಾಯಿ ಗುರುಕುಲದಲ್ಲಿ ಮಾತ್ರ ಇರುವಂಥದ್ದು.
ವಿದ್ಯಾರ್ಥಿಗಳಿಗೆ ಕ್ರೀಡೆಗೆ ಪ್ರೋತ್ಸಾಹವನ್ನ ಯಾವ ಥರ ಕೊಡುವಂಥದ್ದು ಆಗ್ತದೆ ತಮ್ಮಗಳಿಂದ?
ಕ್ರೀಡೆ ಇವತ್ತಿನ ದಿನದಲ್ಲಿ ಪಾಠ ಚಟುವಟಿಕೆಗಳ ಜೊತೆಗೆ ಕ್ರೀಡೆ ಕೂಡ ಅಷ್ಟೇ ಒಂದು ಮುಖ್ಯವಾದಂಥ ಒಂದು ಅಂಶ ಒಂದು ಶಾಲೆಗೆ. ಆ, ಅದಕ್ಕೋಸ್ಕರ ನಮ್ಮಲ್ಲಿ ಆ, ಕ್ರೀಡೆಗೆ ತರಬೇತಿ ನೀಡುವಂತಹ ಎಕ್ಸ್ಪರ್ಟ್ ಕೋಚ್ಗಳಿದ್ದಾರೆ. ನಮ್ಮಲ್ಲಿ ಆ, ದೈಹಿಕ ಶಿಕ್ಷಕರು ಏನಿದ್ದಾರೆ, ಇವರು ಬೇರೆ ಬೇರೆ ಆಟಗಳಲ್ಲಿ ತುಂಬ ಒಂದು ಆ, ಪರಿಣಿತಿಯನ್ನು ಪಡೆದಿರುವಂತಹ ದೈಹಿಕ ಶಿಕ್ಷಕರಿದ್ದಾರೆ. ಇವರ ಮೂಲಕ ನಾವು ಮಕ್ಕಳಿಗೆ ಆ, ಖೋಖೋ ಇರ್ಬೋದು, ನಮ್ಮ ದೇಸಿ ಆಟ ಖೋಖೋ ಇರ್ಬೋದು, ವಾಲಿಬಾಲಲ್ಲಿ, ಮತ್ತು ಇವತ್ತಿನ ದಿನ ಭಾರತದ ಹೆಮ್ಮೆಯನ್ನು ಹೆಚ್ಚಿಸ್ತಾ ಇರುವಂತಹ ಆರ್ಚರಿ ಅನ್ನು ಕೂಡ ನಾವು ಮುಂದಿನ ವರ್ಷದಿಂದ ಮಕ್ಕಳಿಗೆ ಆ, ಪರಿಚಯಿಸಬೇಕು ಅಂತ ಅಂದ್ಕೊಂಡಿದ್ದೇವೆ. ಈ ರೀತಿ ಬೇರೆ ಬೇರೆ ಕ್ರೀಡೆಗಳಲ್ಲಿ ನಾವು ಮಕ್ಕಳಿಗೆ ಆ, ಒಂದು ಕೋಚಿಂಗನ್ನು ಕೊಡೋದು ಕೊಡೋದ್ರ ಮೂಲಕ ಮಕ್ಕಳನ್ನು ಕೇವಲ ಬೌದ್ಧಿಕ ಆಸ್ತಿಗಳನ್ನಾಗಿ ಅಲ್ಲ, ಕ್ರೀಡಾ ಆಸ್ತಿಗಳನ್ನಾಗಿ ಕೂಡ ಮಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ನಿಮ್ಮ ಸ್ಕೂಲಿನಲ್ಲಿ ನೀಟ್ ಮತ್ತು ಜೆ ಡಬಲ್ ಇ ಪರೀಕ್ಷೆ ತರಬೇತಿಯನ್ನು ಕೊಡುವಂಥ ಕೆಲಸ ಆಗ್ತಿದೆಯಾ ಅಂತ?
ಹೌದು ಅರವಿಂದ್, ಈಗ ನಮ್ಮ ಕಾಲೇಜ್ನಲ್ಲಿ ನೀಟ್ ಮತ್ತು ಜೆ ಡಬಲ್ ಇ ಇಂಟಿಗ್ರೇಟೆಡ್ ಕೋಚಿಂಗನ್ನು ನಾವು ಕೊಡ್ತಾ ಇದ್ದೇವೆ. ಇಂಟಿಗ್ರೇಟೆಡ್ ಕೋಚಿಂಗ್ ಅಂದರೆ ಹೇಗಪ್ಪ ಅಂತಂದರೆ, ಪ್ರತಿದಿನ ಎರಡು ಪಿ ಯು ಸಿಯ ಒಂದು ಎರಡು ವರ್ಷದ ಅವಧಿ ಏನಿರುತ್ತಲ್ಲ, ಪ್ರತಿದಿನವೂ ಕೂಡ ಪಿ ಯು ತರಗತಿಗಳ ಜೊತೆಗೆ ನೀಟ್ ಮತ್ತು ಜೆ ಡಬಲ್ ಇ ತರಬೇ ತರಗತಿಗಳು ಕೂಡ ನಡೆಯುತ್ತೆ. ಆ ಒಂದು ಕೋಚಿಂಗನ್ನು ಕೂಡ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ಸರ್ತಿ ಈ ಒಂದು ಆ, ಸಾಲಿನಲ್ಲಿ, ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಆಡಳಿತ ಮಂಡಳಿಯ ಒಂದು ಮಹತ್ವಾಕಾಂಕ್ಷೆಯಂತೆ ಆ, ನಾವು ಶಾಲಾ ಮಕ್ಕಳಿಗೆ ಅಂದರೆ ಆರನೇ ತರಗತಿಯಿಂದನೂ ಕೂಡ ಈ ನೀಟ್ ಮತ್ತು ಜೆ ಡಬಲ್ ಇ ತರಬೇತಿಯನ್ನು ಮಕ್ಕಳಿಗೆ ಕೊಡಬೇಕು ಅನ್ನುವಂತಹ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಈ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಆ, ಜಾರಿಗೆ ತರುವತ್ತ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ. ಕೊನೆಯದಾಗಿ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ, ಇವತ್ತು ನಮ್ಮ ಆ, ಈ ಸಾ ಆ, ಶ್ರೀ ಸಾಯಿ ಗುರುಕುಲ ಸಂಸ್ಥೆಯಲ್ಲಿ ನಾವು ಮಕ್ಕಳಿಗೆ ಒಂದು ಮೌಲ್ಯಾಧಾರಿತವಾದಂತಹ ಮತ್ತು ರಾಷ್ಟ್ರಮಟ್ಟದ ಸ್ಪರ್ಧಾತ್ಮಕ ಜಗತ್ತಿಗೆ ಪ್ರೋತ್ಸ ಅವರನ್ನು ಅಣಿಗೊಳಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಾನು ಪೋಷಕರಲ್ಲಿ ಆ, ಹೇಳೋ ಒಂದು ಮಾತೇನಪ್ಪ ಅಂತಂದರೆ, ತಮ್ಮ ಮಕ್ಕಳನ್ನು ನಮ್ಮ ಶ್ರೀ ಸಾಯಿ ಗುರುಕುಲ ಸಂಸ್ಥೆಗೆ ಕರೆದುಕೊಂಡು ಬನ್ನಿ ಮತ್ತು ಮಕ್ಕಳಿಗೋಸ್ಕರ ಆಸ್ತಿಯನ್ನು ಮಾಡುವ ಬದಲಾಗಿ ಮಕ್ಕಳನ್ನು ದೇಶದ ಆಸ್ತಿಯನ್ನಾಗಿ ಮಾಡುವ ನಮ್ಮ ಕೆಲಸದಲ್ಲಿ ತಾವು ಕೂಡ ಕೈಜೋಡಿಸಿ ಮತ್ತು ತಮ್ಮ ಮಕ್ಕಳ ಕನಸನ್ನು ಕೂಡ ನನಸು ಮಾಡ್ಕೊಳ್ಳಿ ಅಂತ ಒಂದು ಮಾತನ್ನು ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ.
ನಮಸ್ಕಾರ.